ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಉತ್ತರನ ಪೌರುಷ ಒಲೆ ಮುಂದೆ ಅಂತಾರಲ್ಲ, ಹಾಗಾಗಿದೆ ಪಾಪಿ ಪಾಕಿಸ್ತಾನಿಯರ ಪರಿಸ್ಥಿತಿ. ಮೊನ್ನೆ ಮೊನ್ನೆವರೆಗೂ ಅಬ್ಬರಿಸಿದ್ದೇ ಅಬ್ಬರಿಸಿದ್ದು, ನಾವು ಯುದ್ಧಕ್ಕೆ ರೆಡಿ, ನಮ್ಮನ್ನ ಕೆಣಕಿದ್ರೆ ನಾವು ಏನ್ ಮಾಡೋದಿಕ್ಕೂ ಸಿದ್ಧ ಅಂತಿದ್ದವರು ಈಗ ಬಿಲ ಸೇರಿದ ಇಲಿಯಂತಾಗಿದ್ದಾರೆ. ಭಾರತದ ಸುದ್ದಿಗೆ ಹೋದ್ರೆ ಸರ್ವನಾಶ ಆಗ್ತೀವಿ ಅನ್ನೋದು ಗೊತ್ತಾಗಿದೆ ಅನ್ಸುತ್ತೆ. ಹೀಗಾಗಿಯೇ ನೆರೆ ರಾಷ್ಟ್ರಗಳ ಮೊರೆ ಹೋಗಿ ಕಾಡಿ ಬೇಡೋದಕ್ಕೆ ಶುರು ಮಾಡಿದ್ದಾರೆ. ಪ್ರಾಣ ಭಿಕ್ಷೆಗಾಗಿ ಸಂಧಾನ ಮಾಡಿ ಅಂತ ನೆರೆ ರಾಷ್ಟ್ರಗಳ ದುಂಬಾಲು ಬಿದ್ದಿದ್ದಾರೆ. ಒಂದ್ ಕಡೆ ಜೀವ ಭಿಕ್ಷೆ ಬೇಡ್ತಾ ಇದ್ರೆ ಇನ್ನೊಂದ್ ಕಡೆ ಪೌರುಷದ ಮಾತನ್ನೂ ಆಡ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪಾಕ್ ವಿರುದ್ಧ ಇಂಟರ್ನಲ್ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾ ಇರೋ ಭಾರತದ ಹೊಡೆತಕ್ಕೆ ಪಾಕಿಗಳು ಪತ್ರುಗುಟ್ಟು ಹೋಗ್ತಾ ಇದ್ದಾರೆ. ಇನ್ಮೇಲೆ ಸಂಧಾನ ಮಾಡಿಕೊಳ್ಳದಿದ್ರೆ ನಮಗೆ ಉಳಿಗಾಲ ಇಲ್ಲ ಅನ್ನೋದನ್ನ ಚೆನ್ನಾಗಿ ಅರಿತಿದ್ದಾರೆ. ಇದೇ ಕಾರಣಕ್ಕೆ ರಷ್ಯಾ ಅಥವಾ ಚೀನಾ ಇಲ್ಲದಿದ್ರೆ ಇತರ ಪಾಶ್ಚಿಮಾತ್ಯ ದೇಶಗಳ ಮಧ್ಯಸ್ಥಿಕೆಯಲ್ಲಿ ತನಿಖೆ ಮಾಡಿ ಅಂತ ದುಂಬಾಲ್ ಬಿದ್ದಿದ್ದಾರೆ. ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವನ್ನಪ್ತಾ ಇದ್ದಂತೆ ಇದರ ಸಂಪೂರ್ಣ ಹೊಣೆಯನ್ನ ಪಾಕಿಸ್ತಾನದ ಮೇಲೆ ಭಾರತ ಹೊರಿಸಿದೆ. ಇದರ ಪರಿಣಾಮವಾಗಿ ಇಂಡಸ್ ವಾಟರ್ ಟ್ರೀಟಿ ರದ್ದುಗೊಂಡಿದೆ, ವ್ಯಾಪಾರ ಸಂಬಂಧ ಕಡಿತಗೊಂಡಿದ್ದು ಗಡಿಗಳನ್ನ ಮುಚ್ಚಲಾಗಿದೆ. ಈ ಹಿನ್ನೆಲೆಯಲ್ಲಿ ಪಾಕಿಸ್ತಾನವು ತನಿಖೆಗೆ ಒತ್ತಾಯಿಸಿದೆ. ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜ್ ಆಸಿಫ್ ರಷ್ಯಾದ ಸರ್ಕಾರಿ ಸುದ್ದಿ ಸಂಸ್ಥೆ ಆರ್ಐಎ ನೊವೋಸ್ಟಿ ಮುಂದೆ ಅಂಗಲಾಚಿದ್ದಾರೆ. ಅಂತಾರಾಷ್ಟ್ರೀಯ ತನಿಖೆಗೆ ರಷ್ಯಾ, ಚೀನಾ ಮಧ್ಯಸ್ಥಿಕೆ ವಹಿಸಬೇಕಿದೆ. ಆಗಲಾದ್ರೂ ನಮ್ಮ ತಪ್ಪಿಲ್ಲ ಅನ್ನೋದು ಅರಿವಾಗುತ್ತೆ ಅಂತ ಅಲ್ಲೂ ಗುಳ್ಳೆನರಿ ಆಟ ಶುರು ಮಾಡಿದೆ. ಅಷ್ಟೇ ಅಲ್ಲ, ಕಾಶ್ಮೀರದಲ್ಲಿ ನಡೆದ ಈ ಘಟನೆಯ ಅಪರಾಧಿ ಯಾರು ಅಂತ ಕಂಡು ಹಿಡಿಬೇಕು. ಬರೀ ಮಾತುಗಳಿಂದ ಯಾವುದೇ ಪ್ರಯೋಜನ ಇಲ್ಲ. ಪಾಕಿಸ್ತಾನದ ಕೈವಾಡವಿದೆ ಎಂಬುದಕ್ಕೆ ಪುರಾವೆ ಇರಬೇಕು. ಇದು ಕೇವಲ ಹೇಳಿಕೆಗಳು, ಖಾಲಿ ಹೇಳಿಕೆಗಳು ಅಷ್ಟೇ ಎಂದಿದ್ದಾರೆ. ಈ ಮಧ್ಯೆ ಪ್ರತಿಕ್ರಿಯೆ ನೀಡಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಭಾರತ ಮತ್ತು ಪಾಕಿಸ್ತಾನದ ಉದ್ವಿಗ್ನತೆಗೆ ತಲೆ ಹಾಕಲು ಅಮೆರಿಕಾಗೆ ಆಸಕ್ತಿ ಇಲ್ಲ ಅಂದಿದ್ದಾರೆ. ಆತ್ಮೀಯರೇ, ಪಾಕಿಸ್ತಾನದ ಈ ಎಲ್ಲ ಹೇಳಿಕೆ ಮಧ್ಯೆ ಒಳಜಂಬದ ಜೊತೆಗೆ ಉತ್ತರನ ಪೌರುಷ ಮಾತ್ರ ನಿಲ್ತಾ ಇಲ್ಲ. ಪಾಕ್ ಸಚಿವ ಹನೀಫ್ ಅಬ್ಬಾಸಿ ಪರಮಾಣು ಪ್ರತಿದಾಳಿಯ ಬೆದರಿಕೆ ಹಾಕಿದ್ದಾರೆ. ಭಾರತಕ್ಕೆ ಅಂತ ನೂರ ಮೂವತ್ತು ಕ್ಷಿಪಣಿಗಳನ್ನ ಸಿದ್ಧವಾಗಿರಿಸಿದ್ದೇವೆ ಅನ್ನೋ ಹೇಳಿಕೆ ನೀಡಿರೋದು ಉರಿಯೋ ಬೆಂಕಿಗೆ ತುಪ್ಪ ಸುರಿದಂತೆ ಮಾಡಿದೆ. ಪಾಕಿಸ್ತಾನದಲ್ಲಿ ನೂರ ಮೂವತ್ತು ಆಯುಧಗಳನ್ನ ಶೋಕೇಸ್ಗೆಂದು ಇಟ್ಟಿಲ್ಲ, ಅವುಗಳನ್ನ ಪಾಕಿಸ್ತಾನದ ಯಾವ ಭಾಗದಲ್ಲಿ ಇಟ್ಟಿದ್ದೇವೆ ಅನ್ನೋದು ನಿಮಗ್ ತಿಳಿದಿಲ್ಲ. ಪಾಕಿಸ್ತಾನದಲ್ಲಿರೋ ಕ್ಷಿಪಣಿಗಳು ಎಷ್ಟು ಡೇಂಜರಸ್ ಅನ್ನೋದು ಭಾರತಕ್ಕೆ ಗೊತ್ತಿದೆ. ಹೀಗಾಗಿ ಭಾರತ ಹೆದರಿ ಸುಮ್ಮನಿದೆ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಮ್ಮ ಕ್ಷಿಪಣಿಗಳಾದ ಶಾಹೀನ್ ಮತ್ತು ಗೌರಿ ನಿಮ್ಮ ಕಡೆಯೇ ಗುರಿ ಇಟ್ಟಿದೆ.
ಒಂದು ವೇಳೆ ಭಾರತ ಸಿಂಧೂ ನದಿ ನೀರಿನ ಸರಬರಾಜನ್ನ ನಿಲ್ಲಿಸಿದ್ರೆ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಸಿದ್ಧರಾಗಿ ಅಂತ ಗುಡುಗಿದ್ದಾರೆ. ಆತ್ಮೀಯರೇ, ಈ ಎಲ್ಲ ಬೆಳವಣಿಗೆ ಮಧ್ಯೆ ಉಗ್ರರು ನಡೆಸಿದ ದಾಳಿಯಲ್ಲಿ ಪಾಕಿಸ್ತಾನದ ಕೈವಾಡ ಇರೋದಕ್ಕೆ ಪಕ್ಕಾ ಪುರಾವೆ ಸಿಕ್ಕಿದೆ. ನರಮೇಧ ನಡೆದ ಸ್ಥಳದಲ್ಲಿ ದೊರೆತಿರುವ ಸೇನಾ ದರ್ಜೆಯ ಶಸ್ತ್ರಾಸ್ತ್ರಗಳು, ಉಗ್ರರು ಬಳಸಿದ್ದ ಎಕೆ ಫೋರ್ಟಿ ಸೆವೆನ್ ರೈಫಲ್ಗಳು, ಸಂಪರ್ಕ ಸಾಧನ, ಉಗ್ರರಿಗೆ ನೀಡಲಾಗಿದ್ದ ಅಗತ್ಯವಿದ್ದ ಸಾರಿಗೆ ಮತ್ತು ವಸತಿ ಸಂಸ್ಥೆಯ ಅಂಶಗಳು ದಾಳಿಯ ಹಿಂದಿನ ದುಷ್ಟಶಕ್ತಿ ಪಾಕಿಸ್ತಾನ ಅನ್ನೋದನ್ನ ಒಟ್ಟು ಮಾಡಿ ತೋರಿಸ್ತಿದೆ. ಒಟ್ನಲ್ಲಿ ಉಭಯ ದೇಶಗಳ ಮಧ್ಯೆ ಬೂದಿ ಮುಚ್ಚಿದ ಕೆಂಡದಂತ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಯಾವ ಕ್ಷಣದಲ್ಲಿ ಯುದ್ಧ ನಡೆದ್ರೂ ಅನುಮಾನ ಇಲ್ಲ.